ಸ್ನೇಹಿತರೆ, ಈಗ ವಿಶೇಷವಾಗಿ ಒಂದು ಪ್ರಶ್ನೆಗೆ ಉತ್ತರ ಕೊಡುವಂಥ ಸಮಯ ಅಂತಲೇ ಹೇಳ್ತೀನಿ. ಯಾಕಂದರೆ ಈ ಪ್ರಶ್ನೆ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳಿರಿ. ನಂಗೆ ಮನಸ್ಸಿಗೆ ಬಹಳಷ್ಟು ಬೇಜಾರಾಯಿತು. ಯಾಕಂದರೆ ವಿಧವಾ ಸ್ತ್ರೀಯರು ಹೊತ್ಸಿಲ ಮೇಲೆ ರಂಗೋಲಿ ಅಥವಾ ಅಂಗಳದಲ್ಲಿ ರಂಗೋಲಿ, ದಿನನಿತ್ಯ ಅಂಗಳವನ್ನು ಸಾರಿಸಿ ರಂಗೋಲಿಯನ್ನು ಹಾಕ್ಬೋದಾ, ದೇವ್ರ ಮುಂದೆ ರಂಗೋಲಿಯನ್ನು ಹಾಕ್ಬೋದಾ, ಈ ಚಾತುರ್ಮಾಸದ ನೇಮ ನಿತ್ಯಗಳನ್ನು ಆಚರಣೆ ಮಾಡಬಹುದಾ, ದಯವಿಟ್ಟು ತಿಳಿಸ್ಕೊಡ್ರಿ ಅಂಥೇಳಿ. ಯಾಕಂದರೆ ಈ ಅಕ್ಕಪಕ್ಕದವ್ರು ಇರ್ತಾರಲ್ಲ, ಕೆಲವೊಂದು ಸಲ ಏನು ಮಾಡ್ತಾರೆ, ರಂಗವಲ್ಲಿನ ಹಾಕಿದಾಗ ಚುಚ್ಚಿ ಮಾತಾಡ್ತಾರೆ. ಅದಕ್ಕಾಗಿ ನನಗೆ ಈ ಪ್ರಶ್ನೆಗೆ ಉತ್ತರವನ್ನು ಕೊಡ್ರಿ ಅಂತ ಹೇಳಿ ಕೇಳಿದ್ದಕ್ಕೆ ಇವತ್ತು ಉತ್ತರವನ್ನು ತಿಳಿಸ್ಕೊಡ್ತೀನಂತ. ಮೊದಲನೇದಾಗಿ ವಿಧವಾ ಸ್ತ್ರೀಯರನ್ನು ಯಾವತ್ತೂ ತಿರಸ್ಕಾರ ಭಾವನೆಯಿಂದ ನೋಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಅವ್ರದ್ದೇನೂ ತಪ್ಪಿರುವುದಿಲ್ಲ. ಭೂಮಿ ಮೇಲೆ ಋಣ ಎಷ್ಟಿರ್ತದೋ ಅಷ್ಟರವರೆಗೆ ಮಾತ್ರ ಗಂಡ ಹೆಂಡತಿಯರು ಜೋ ಜೊತೆಯಾಗಿ ಇರ್ತಾರೆ. ಯಾವಾಗ ಒಂದು ಹೆಂಡತಿ ಆಗಿರ್ಬೋದು ಅಥವಾ ಗಂಡ ಆಗಿರ್ಬೋದು, ಅವರ ಭೂಮಿಯ ಋಣ ಮುಗೀತದೋ ಆಗ ಅವರು ತಮ್ಮ ಕೆಲಸವನ್ನು ಮುಗಿಸಿ ಹೋಗಬೇಕಾಗ್ತದೆ. ಅದು ಭಗವಂತನ ಅಪ್ಪಣೆಯಾಗಿರ್ತದೆ. ಅದರಲ್ಲಿ ಹೆಂಡತಿ ತಪ್ಪಾಗಲಿ ಅಥವಾ ಗಂಡನ ತಪ್ಪಾಗಲಿ ಯಾವುದೂ ಇರುವುದಿಲ್ಲ. ನಾವು ಎಷ್ಟು ಬೇಡ್ಕೊಂಡು ಬಂದಿರ್ತೇವೋ ಅಷ್ಟೇ ಸಮಯವರೆಗೂ ನಮ್ಮ ಜೊತೆ ನ ಗಂಡಂದ್ರಾಗಿರ್ಬೋದು ಹೆಂಡತಿಯರಾಗಿರ್ಬೋದು ಇರ್ತಾರೆ. ಹೀಗಾಗಿ ಗಂಡ ತೀರ್ಕೊಂಡ್ಮೇಲೆ ಹೆಂಡತಿಗೆ ಎಲ್ಲ ಅಧಿಕಾರಗಳನ್ನು ಕಸ್ಕೊಂಡ್ಬಿಡ್ತಾರೆ. ಎಷ್ಟೋ ಮನೆಯಲ್ಲಿ ಇವತ್ತಿಗೂ ಕೂಡ ನಾವು ತಿರಸ್ಕಾರ ಭಾವದಿಂದ ಬಹಳಷ್ಟು ಮನೆಯಲ್ಲಿ ನೋಡ್ತಾರೆ. ಅದಕ್ಕಾಗಿ ಈ ಕೆಲವು ವಿಷಯಗಳನ್ನ ಮಾತ್ರ ವಿಧವಾ ಸ್ತ್ರೀಯರು ಮಾಡಬಾರ್ದು. ನಿತ್ಯ ಅಂಗಳಕ್ಕೆ ರಂಗವಲ್ಲಿಯನ್ನು ಹಾಕೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ವಿಧವಾ ಸ್ತ್ರೀಯರು ನಿತ್ಯ, ಯಾಕಂದರೆ ಮನೆಯಲ್ಲಿ ಯಾರೂ ಇರುವುದಿಲ್ಲ, ಅಂಥದ್ರಲ್ಲಿ ಅಂಗಳವನ್ನು ಉಡ ಗುಡಿಸಿ ಕಸ ಗುಡಿಸಿ ರಂಗೋಲಿನ ಹಾಕದೇ ಇರಬಾರ್ದು. ಅದಕ್ಕಾಗಿ ವಿಧವಾ ಸ್ತ್ರೀಯರು ಮನೆಯಲ್ಲಿ ಸೊಸೆ ಬಂದು ನಾವು ಮಾಡ್ತೀವಿ ನೀವು ಬಿಡ್ರಿ ಅಂತ ಅನ್ನೋವರೆಗೂ ಮಾತ್ರ ಬಿಡಲೇಬಾರ್ದು. ಅಂಗಳವನ್ನು ಕಸಗೂಡಿಸಿ ರಂಗವಲ್ಲಿಯನ್ನು ಹಾಕ್ರಿ, ಯಾವುದೂ ತಪ್ಪಿಲ್ಲ ಅದರಲ್ಲಿ. ಯಾಕಂದರೆ ಕುಂತಿಗೂ ಸಹ ಶ್ರೀ ಕೃಷ್ಣದೇವರು ಕೆಲವು ಪೂಜೆಗಳನ್ನು ಮಾಡಲಿಕ್ಕೆ ಹೇಳಿದ್ರಂತೆ. ಅಂಥದ್ರಲ್ಲಿ ಈ ರಂಗವಲ್ಲಿಯನ್ನು ಹಾಕುವುದರಲ್ಲಿ ಯಾವುದೂ ತಪ್ಪಿಲ್ಲ. ವಿಧವಾ ಸ್ತ್ರೀಯರು ಈ ಚಾತುರ್ಮಾಸದಲ್ಲಿ ಶ್ರೀಹರಿಯೇ ನನ್ನ ಪತಿ ಅಂತ ನೆನೆಸ್ಕೊಂಡು ರಂಗ್ ಭಗವಂತನ ಒಂದು ಪೂಜೆ ಆಗಿರ್ಬೋದು, ವ ಏನು ಅಂಗಳದಲ್ಲಿ ರಂಗವಲ್ಲಿಯನ್ನು ಆಗಿರ್ಬೋದು ಹಾಕ್ಬೋದು. ಅದರಲ್ಲಿ ಯಾವುದೂ ತಪ್ಪಿಲ್ಲ. ಯಾರು ಏನು ಬೇಕಾದ ಅಂದರೂ ಕೂಡ ನೀವು ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಾರ್ದೆ ಬಾಗಿಲ ಮುಂದೆ ಆಗಿರ್ಬೋದು, ತುಳಸಿ ಮುಂದೆ ಆಗಿರ್ಬೋದು, ಅಥವಾ ಪೂಜೆ ಪುನಸ್ಕಾರಕ್ಕೆ ರಂಗವಲ್ಲಿಯನ್ನು ಹಾಕೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ. ಇನ್ನು ವಿಧವಾ ಸ್ತ್ರೀಯರು ಯಾವ ರಂಗವಲ್ಲಿಯನ್ನು ಹಾಕಬಾರ್ದು ಅಂತಂದರೆ, ಮದುವೆ ಮನೆಯಲ್ಲಿ ಮದುಮಕ್ಕಳಿಗೆ ಹಸಿಮಣ್ಣಿಗೆ ರಂಗೋಲಿ ಅಂತ ಹಾಕ್ತೇವೆ. ಅಂದರೆ ಎಣ್ಣೆ ಹಚ್ಚೋದಕ್ಕಾಗಿರ್ಬೋದು ಅಥವಾ ಇನ್ಯಾವುದೋ ಮದುವೆ ಕಾರ್ಯಕ್ರಮದಲ್ಲಿ, ಶುಭ ಕಾರ್ಯಕ್ರಮದಲ್ಲಿ ಆ ಮದುಮಕ್ಕಳಿಗೆ ಹಾಕುವಂಥ ರಂಗೋಲಿಯನ್ನು ಮಾತ್ರ ವಿಧವಾ ಸ್ತ್ರೀಯರು ಹಾಕಬಾರ್ದು ಅಂಥೇಳಿ. ಇನ್ನು ಉಳಿದಂಥ ಈ ದೇವತಾ ಕಾರ್ಯಕ್ರಮದಲ್ಲಿ, ಎಲ್ಲ ದೇವತೆ ಕಾರ್ಯಕ್ರಮದಲ್ಲಿ ರಂಗವಲ್ಲಿಯನ್ನು ಹಾಕಿದರೆ ಯಾವ ತಪ್ಪು ಇಲ್ಲ. ನಿತ್ಯ ಬಾಗಿಲಿಗೆ ಹೊಚ್ಚಲು ತೊಳೆದು ಒರೆಸಿ ರಂಗವಲ್ಲಿಯನ್ನು ಹಾಕೋದ್ರಲ್ಲಿ ವಿಧವಾ ಸ್ತ್ರೀಯರು ಮಾಡ್ಬೋದು, ಯಾವುದೂ ತಪ್ಪಿಲ್ಲ. ಇನ್ನು ಚಾತುರ್ಮಾಸದಲ್ಲಿ ಯಾವ ಯಾವ ನಿಯಮಗಳನ್ನು ಈ ವಿಧವಾ ಸ್ತ್ರೀಯರು ಮಾಡ್ಬೋದು ಅಂತನ್ನೋದಾದರೆ, ಈ ಚಾತುರ್ಮಾಸದ ರಂಗೋಲಿ ಹಿಡಿಬೋದು, ದಾನಗಳನ್ನು ಮಾಡ್ಬೋದು. ಯಾಕಂದರೆ ನೀವು ಈ ಚಾತುರ್ಮಾಸದಲ್ಲಿ ಮಾಡಿದಂಥ ದಾನ ಧರ್ಮದಿಂದ ನಿಮ್ಮ ಪತಿ ಕೂಡ ಸದ್ಗತಿಯನ್ನು ಹೊಂದುತ್ತಾರೆ ಅಂಥೇಳಿ. ಅದಕ್ಕೆ ವಿಧವಾ ಸ್ತ್ರೀಯರು ನಿತ್ಯ ದೇವತಾ ಕಾರ್ಯಗಳನ್ನು ಮಾಡಬೇಕು, ಜಪಗಳನ್ನು ಮಾಡಬೇಕು, ಬತ್ತಿಯನ್ನು ಮಾಡಬೇಕು, ಇಸ್ ಲಕ್ಷ ಬತ್ತಿ ವ್ರತಗಳನ್ನು ಹಿಡಿಬೋದು, ಗೆಜ್ಜೆ ವಸ್ತ್ರಗಳನ್ನ ವ್ರತಗಳನ್ನ ಹಿಡಿಬೋದು, ರಂಗೋಲಿ ದಾನ ಹಿಡಿಬೋದು. ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಯಾವ್ಯಾವ ದಾನಗಳಂತ. ಅದರಲ್ಲಿ ಇವೆಲ್ಲವನ್ನು ಮಾಡಬೇಕು. ಯಾವುದು ಮಾಡಬಾರ್ದು ಅಂದರೆ ಅರಿಶಿನ ಕುಂಕುಮ, ವಸ್ತ್ರದಾನ, ಉಡಿ ತುಂಬೋದು, ಈ ರೀತಿಯಾಗಿರುವಂಥದ್ದನ್ನು ವಿಧವಾ ಸ್ತ್ರೀಯರು ಮಾಡಬಾರ್ದು. ಅರಿಶಿನ ಕುಂಕುಮ ದಾನ ವಿಧವಾ ಸ್ತ್ರೀಯರಿಗೆ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಉಡಿ ತುಂಬುವಂಥ ಕಾರ್ಯಕ್ರಮ ವಿಧವಾ ಸ್ತ್ರೀಯರು ಮಾಡಬಾರ್ದು. ಆದರೆ ಪೂಜೆ ಪುನಸ್ಕಾರ, ದೀಪದಾನ, ಬತ್ತಿದಾನ, ಬತ್ತಿಯನ್ನು ಮಾಡಿ ಅದನ್ನು ಕೂಡ ದೇವರಿಗೆ ದಾನವಾಗಿ ಕೊಡಬಹುದು, ಅಥವಾ ಯಾರ ಮನೆಯಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡ್ತಿರ್ತಾರೋ ಅಂಥವರಿಗೂ ಕೂಡ ದಾನವಾಗಿ ಕೊಡ್ಬೋದು. ಇವೆಲ್ಲವೂ ಕೂಡ ನಿಮ್ಮ ಪತಿಗೆ ಒಳ್ಳೆಯ ಸದ್ಗತಿಯನ್ನು ತಂದುಕೊಡ್ತದೆ. ಅದಕ್ಕಾಗಿ ನೀವು ನಿತ್ಯ ಮನೆಯಲ್ಲಿ ಕೂಡ ಏನು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಬಂದಿದ್ರು ಮಾಡ್ತಾ ಹೋಗ್ರಿ. ಇದರಿಂದ ಯಾವ ತೊಂದರೆಯೂ ಕೂಡ ಇರುವುದಿಲ್ಲ. ಯಾಕಂದರೆ ಮನೆಯಲ್ಲಿ ದೇವರ ಮೇಲೆ ಒಂದು ಸ್ವಲ್ಪ ನೀರು ಹಾಕದೆ ಎಷ್ಟೋ ಜನ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಇಲ್ದಂಗೆ ಆಗ್ಬಿಟ್ಟದ. ಯಾಕಂದರೆ ಗಂಡಸರಿಗಾಗೋದಿಲ್ಲ, ಮಕ್ಕಳಿಗಾಗೋದಿಲ್ಲ ಅಂಥೇಳಿ. ಅದಕ್ಕಾಗಿ ನೀವು ಪೂರ್ವದಿಂದ ಏನು ಮಾಡ್ಕೊಂಡು ಬಂದಿದ್ದೀರೋ ಆ ಪೂಜೆ ಪುನಸ್ಕಾರನ ಮನೆಯಲ್ಲಿ ಯಾರೂ ಇಲ್ದಾಗ ಮಾಡ್ಬೋದು. ಇನ್ನು ಕೆಲವೊಂದು ಸಲ ಆರತಿ ಮಾಡಲಿಕ್ಕೆ ಮನೆಯಲ್ಲಿ ಯಾರೂ ಇರುವುದಿಲ್ಲ, ಹುಟ್ಟು ಹಬ್ಬನೋ ಏನೋ ಒಂದು ಹಬ್ಬ ದಿವಸ, ಹಬ್ಬದ ದಿನ ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ಆರತಿಯನ್ನು ಸಹ ವಿಧವಾ ಸ್ತ್ರೀಯರು ಮಾಡಬಹುದು ಅಂಥೇಳಿ. ಯಾಕಂದರೆ ಕೆಲವೊಂದು ನಿಯಮಗಳನ್ನು ನಾವು ಕಾಲಕ್ಕೆ ತಕ್ಕ ಹಾಗೆ ಮಾಡ್ಕೊಳ್ಬೇಕಾಗ್ತದೆ. ಪೂರ್ವದಲ್ಲಿ ಹಾಗಿರಲಿಲ್ಲ, ಮನೆ ತುಂಬ ಮಂದಿ ಇರ್ತಿದ್ರು. ಒಂದು ವಿಧವಾ ಸ್ತ್ರೀಯನ್ನು ಅವರ ಕೆಲವೊಂದೇ ಕೆಲಸಕ್ಕಾಗಿ ನಿರ್ದಿಷ್ಟ ಕೆಲಸವನ್ನು ಆಕೆಗೆ ಕೊಟ್ಟು ಉಳಿದ ಎಲ್ಲ ಕೆಲಸಗಳನ್ನು ಮನೆ ಮಂದಿ ಹಂಚ್ಕೊಂಡು ಮಾಡ್ತಿದ್ರು. ಈಗಿನ ಕಾಲದಲ್ಲಿ ಹಾಗಿರೋದಿಲ್ಲ. ಅದಕ್ಕಾಗಿ ಮನೆಯಲ್ಲಿ ಯಾರೂ ಇಲ್ಲದಾಗ, ಅನಿವಾರ್ಯತೆ ಇದ್ದಾಗ ಲಕ್ಷ್ಮೀ ಪೂಜೆ ಸಹ ವಿಧವಾ ಸ್ತ್ರೀಯರು ಮಾಡ್ಬೋದು.
ಇನ್ನು ಗೌರಿ ಕೂಡಿಸ್ಲಿಕ್ಕೆ ಬರುವುದಿಲ್ಲ ವಿಧವಾ ಸ್ತ್ರೀಯರಿಗೆ. ಶ್ರಾವಣ ಗೌರಿ ಆಗಲಿ, ಅಷ್ಟಮಿ ಎಳೆ ದಾರ ಆಗಲಿ, ಇಂಥವನ್ನೆಲ್ಲ ವಿಧವಾ ಸ್ತ್ರೀಯರು ಮಾಡಬಾರ್ದು. ಇನ್ನು ವಿಧವಾ ಸ್ತ್ರೀಯರಿಗೆ ಮಡಿಲೆ ಅಡುಗೆ ಮಾಡಲಿಕ್ಕೆ ಬರುವುದಿಲ್ಲ. ಯಾವಾಗ ವಿಧವಾ ಸ್ತ್ರೀಯರಿಗೆ ಅಂದರೆ ಶ್ರಾದ್ದದ ಅಡುಗೆ ಆಗಿರಲಿ, ಈ ಮನೆಯಲ್ಲಿ ನವರಾತ್ರಿ, ಗೌರಿ ಹಬ್ಬ, ಶ್ರಾವಣ ಮಾಸದ ಹಬ್ಬ, ಇಂಥ ಮಾಸದಲ್ಲಿ ಅಡುಗೆಯನ್ನು ಮಡಿಲೆ ಅಡುಗೆ ಮಾಡಿ ಬಡಿಸ್ಲಿಕ್ಕಾಗಲಿ ಬರುವುದಿಲ್ಲ ಮುತ್ತೈದೆ. ಇನ್ನು ಮನೆಗೆ ಬ್ರಾಹ್ಮಣರನ್ನು, ಮುತ್ತೈದೆ ಬ್ರಾಹ್ಮಣರನ್ನು ಕರೆದಾಗ ಅವರಿಗೆ ವಿಧವಾ ಸ್ತ್ರೀಯರು ಬಡಿಸ್ಲಿಕ್ಕೆ ಬರುವುದಿಲ್ಲ. ಅನಿವಾರ್ಯತೆ ಇದ್ದಾಗ ಎಲ್ಲ ಸಹಾಯವನ್ನು ಮಾಡಲಿಕ್ಕೆ ಬರ್ತದೆ, ತಪ್ಪೇನೂ ಇಲ್ಲ. ಈಗ ಮಡಿಲೆ ಅಡುಗೆ ಮಾಡ್ಲಿಕ್ಕತ್ತಾಗ ಹೆಚ್ಚಿ ಕೊಡೋದು, ತರಕಾರಿಗಳನ್ನು ಹೆಚ್ಚಿ ಕೊಡೋದು, ಕೊಚ್ಚಿ ಕೊಡೋದು, ಇಂಥವನ್ನೆಲ್ಲ ನೀವು ಮಾಡ್ಬೋದು. ಆದರೆ ಮಡಿಯಿಂದ ಅಡುಗೆ ಮಾಡಿ ಬಡಿಸ್ಲಿಕ್ಕೆ ಬರೋದಿಲ್ಲ. ಇನ್ನು ಶ್ರಾವಣ ಮಾಸದಲ್ಲಿ ಮನೆಯೊಳಗೆ ಯಾರೂ ಇರುವುದಿಲ್ಲ, ಗೌರಿ ಕೂಡಿಸ್ ಗೌರಿ ಅಂತೂ ಕೂಡಿಸ್ಲಿಕ್ಕೆ ಬರೋಂಗಿಲ್ಲ. ಇನ್ನು ಶ್ರಾವಣ ಮಾಸದಲ್ಲಿ ಯಾರೂ ಇಲ್ಲಪ್ಪ ಅಂತಂದರೆ ನೀವು ಲಕ್ಷ್ಮಿ ಫೋಟೋ ಇಟ್ಟು ಅಥವಾ ಕಲಶನೋ ಇಟ್ಟು ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ಶ್ರಾವಣ ವರ್ಷಕ್ಕೊಂದು ಸಲ ಬರೋದು. ಈ ತುಂಬಿದ ಶ್ರಾವಣದಲ್ಲಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡದೇ ಇದ್ದರೆ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಅದಕ್ಕಾಗಿ ಯಾರೂ ಇಲ್ಲನೇ ಇಲ್ಲವೇ ಇಲ್ಲ ಮನೆಯಲ್ಲಿ ಅಂತಂದಾಗ ಮಾತ್ರ, ನೀವೊಬ್ಬರೇ ಇರ್ತೀವಿ ಅಂತಂದಾಗ ಆಗ ನೀವು ಫೋಟೋ ಇಟ್ಟು ಪೂಜೆ ಮಾಡೋದು ಬಹಳಷ್ಟು ಒಳ್ಳೆಯದು. ಇನ್ನು ಕಲಶವನ್ನು ಇಟ್ಟು ಮಾಡ್ತೀನಿ ಅಂತಂದರೆ ಯಾರಾದರೂ ಗಂಡಸು ಮಕ್ಕಳು ಮನೆಯಲ್ಲಿದ್ದರೆ ಅವ್ರ ಕಡೆಯಿಂದ ಕಲಶವನ್ನು ಕೂಡಿಸ್ಬೋದು. ನೀವು ಎಲ್ಲ ತಯಾರಿ ಮಾಡಿ ಕೊಡ್ಬೋದು. ಪೂಜೆಗೆ ಗೆಜ್ಜೆ ವಸ್ತ್ರ ಮಾಡಿಕೊಡ್ಬೋದು, ಬತ್ತಿ ಹಾಕ್ಕೊಡೋದು, ಎಲ್ಲವನ್ನ ರೆಡಿ ಮಾಡಿ ಕೊಡ್ಬೋದು. ಗಂಡಸರ ಕಡೆಯಿಂದ ಕಲಶವನ್ನು ಕೂಡ ನೀವು ಸ್ಥಾಪನೆಯನ್ನು ಮಾಡಿಸಿ ಪೂಜೆಯನ್ನು ಮಾಡ್ಬೋದು. ಇನ್ನು ಮನೆಯಲ್ಲಿ ಮಕ್ಕಳು ಪೂಜೆ ಮಾಡ್ತಾರೆ ಅನ್ನೋದಾದರೆ, ನಿಮ್ಮ ಮನೆಯಲ್ಲಿ ಶ್ರಾವಣ ಗೌರಿ ಇದ್ದರೆ ಅದನ್ನು ಕೂಡ ನೀವು ಶ್ರಾವಣ ಗೌರಿಯನ್ನು ಅವ್ರ ಕಡೆಯಿಂದ ಕೂಡಿಸ್ಲಿಕ್ಕೆ ಬರ್ತದೆ. ಇನ್ನು ಶ್ರಾವಣ ಗೌರಿನ ಬರೀಲಿಕ್ಕೂ ಸಹ ಬರ್ತದೆ. ನಾವು ಬರೆದು ಕೂಡಿಸ್ತೇವಲ್ಲ ಶ್ರಾವಣ ಗೌರಿನ ಈ ಶ್ರಾವಣದೊಳಗೆ, ಆ ರೀತಿ ನೀವು ಬರಿಬೋದು. ಗೌರಿಯನ್ನು ಕೂಡ ನೀವು ಬರಿಬೋದು. ಆದರೆ ಶ್ರಾವಣ ಗೌರಿ ಆಹ್ವಾನ ಏನಿರ್ತದಲ್ಲ ಗಂಡಸರ ಕಡೆಯಿಂದ ಮಾಡಿಸ್ಬೋದು, ಮಕ್ಕಳ ಕಡೆಯಿಂದ ಮಾಡಿಸಿ ನೀವೆಲ್ಲ ರೀತಿ ತಯಾರಿ ಮಾಡಿಕೊಡ್ಬೋದು. ಮಕ್ಕಳು ಒಂದು ಅನ್ನ ಪಾಯಸ ನೈವೇದ್ಯ ಮಾಡಿಕೊಂಡು ಗೌರಿಯನ್ನು ಕೂಡಿಸಿ ಪೂಜೆಯನ್ನು ಮಾಡ್ಬೋದು. ಚಾತುರ್ಮಾಸದ ರಂಗೋಲಿ ಆಗಿರ್ಬೋದು, ಇನ್ನಿತರ ನಾ ಎಷ್ಟು ಥರದ ರಂಗೋಲಿಯನ್ನೆಲ್ಲ ತೋರಿಸ್ಕೊಟ್ಟೇನಲ್ಲ, ಆ ಎಲ್ಲ ರಂಗೋಲಿಯನ್ನು ಸಹ ನೀವು ಹಾಕ್ಬೋದು, ನೇಮ ನಿತ್ಯಗಳನ್ನು ಮಾಡ್ಬೋದು ಈ ರೀತಿಯಾಗಿ. ಯಾಕಂದರೆ ಶ್ರೀಹರಿಯೇ ನನ್ನ ಪತಿ ಅಂತ ತಿಳ್ಕೊಂಡು ನನ್ನ ಏನು ಮದುವೆ ಮಾಡ್ಕೊಂಡು ಬಂದಂಥ ನಿಮ್ಮ ಪತಿಗೆ ಸದ್ಗತಿ ದೊರಕಲಿ, ಮುಂದಿನ ಜನ್ಮದಲ್ಲಾದರೂ ಒಳ್ಳೆಯ ಜನ್ಮವನ್ನು ಪಡೀಲಿ, ಮುಂದಿನ ಜನ್ಮದಲ್ಲಿ ನೀವು ಈ ವಿಧವಾ ಪಟ್ಟವನ್ನು ಪಡೀಬಾರ್ದು, ಅದಕ್ಕಾಗಿ ಈ ಎಲ್ಲ ಒಂದು ದೋಷ ಪರಿಹಾರಕ್ಕಾಗಿ ನೀವು ದೇವರ ಪೂಜೆ ಪುನಸ್ಕಾರ ಮತ್ತು ಈ ಕೆಲವೊಂದು ಏನು ನೇಮ ನಿತ್ಯಗಳನ್ನ ಹೇಳಿದೆಲ್ಲ ಅವೆಲ್ಲವನ್ನು ಮಾಡಲಿಕ್ಕೆ ಬರ್ತದೆ. ಇನ್ನು ನಿಮ್ಮ ಈ ಈ ನಿತ್ಯ ಪೂಜೆಯಲ್ಲಿ ಹೆಂಗೆ ಮಾಡೋದು ಅಂತಂದರೆ, ನಿಮ್ಮ ಕುಲದೇವರ ಫೋಟೋ ಏನಿರ್ತದಲ್ಲ ಆ ಫೋಟೋವನ್ನು ಇಟ್ಕೊಂಡು ನಿತ್ಯ ಗೆಜ್ಜೆ ವಸ್ತ್ರನ್ನು ಹೂವನ್ನು ಇರಿಸಿ ಹಾಲು ಸಕ್ಕರೆ ನೈವೇದ್ಯ ತೋರಿಸಿ ಈ ರೀತಿ ನಿತ್ಯ ಪೂಜೆ ಕೂಡ ನೀವು ಮನೆಯಲ್ಲಿ ಮಾಡಬಹುದು. ನಿತ್ಯ ದೇವರ ಮುಂದೆ ರಂಗವಲ್ಲಿಯನ್ನು ಹಾಕೋದು, ನಿತ್ಯ ದೇವರಿಗೆ ಗೆಜ್ಜೆ ವಸ್ತ್ರ ಇರಿಸೋದು, ನಿತ್ಯ ದೇವರಿಗೆ ಹೂವು ಪೂಜೆಯನ್ನು ಮಾಡಲಿಕ್ಕೆ ಬರ್ತದೆ. ಇನ್ನು ವಿಗ್ರಹಗಳಿದ್ದರೆ, ದೊಡ್ಡ ದೇವರಿದ್ದರೆ ಅಂಥದ್ದನ್ನು ನೀವು ವಿಧವಾ ಸ್ತ್ರೀಯರು ಮುಟ್ಲಿಕ್ಕೂ ಕೂಡ ಬರೋದಿಲ್ಲ, ಸಾಲಿಗ್ರಾಮವನ್ನು ಮುಟ್ಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಿತ್ಯ ದೇವರ ಮುಂದೆ ನೀವು ದೂರಿಂದ ರಂಗವಲ್ಲಿಯನ್ನು ಹಾಕಿ ಮನೆಯಲ್ಲಿ ಯಾರು ಪೂಜೆ ಮಾಡ್ತಾರೋ ಅವ್ರಿಗೆ ಎಲ್ಲ ರೀತಿಯಿಂದ ಅನುಕೂಲಗಳನ್ನು ಮಾಡಿಕೊಡ್ಲಿಕ್ಕೆ ಬರ್ತದೆ. ಇನ್ನು ನಿತ್ಯ ಬಾಗಿಲಿಗೆ ರಂಗೋಲಿ ಹಾಕ್ರಿ, ಹೊತ್ಸಲಿಗೆ ರಂಗೋಲಿ ಹಾಕ್ರಿ. ಯಾರು ಏನೇ ಅಂದರೂ ಕೂಡ ಅವ್ರ ಹತ್ರ ಗಮನ ಕೊಡ್ಲಿಕ್ಕೆ ಹೋಗಬೇಡ್ರಿ. ರಂಗವಲ್ಲಿಯನ್ನು ಹಾಕೋದ್ರಲ್ಲಿ ಯಾವ ತಪ್ಪು ಇಲ್ಲ. ಅದಕ್ಕಾಗಿ ಇವತ್ತಿನಿಂದಲೇ ಅದನ್ನೆಲ್ಲ ಮನಸ್ಸಿನಿಂದ ಅಳಿಸಿ ಹಾಕಿ ಭೂಮಿ ಮೇಲೆ ನಾವು ಇರ್ಲಿಕ್ಕೆ ಬಂದೇವಿ ಅಂದಮೇಲೆ ಭಗವಂತನ ಸೇವೆ ಮಾಡೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಭಗವಂತನ ಸ್ಮರಣೆಯನ್ನು ಮಾಡ್ತಾ ರಂಗವಲ್ಲಿಯನ್ನು ಹಾಕ್ರಿ. ನಿಮ್ಮ ಪತಿಗೂ ಕೂಡ ಒಳ್ಳೆಯದಾಗ್ತದೆ, ನಿಮ್ಮಿಂದ ಹುಟ್ಟಿರುವಂಥ ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ, ನಿಮಗೂ ಕೂಡ ಮನಃಶಾಂತಿ ದೊರಕ್ತದೆ. ಅದಕ್ಕಾಗಿ ಯಾರೇನೇ ಅಂದರೂ ಮನಸ್ಸಿಗೆ ಹಚ್ಕೊಳ್ಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಂತಹ ಕೆಲವು ಎಷ್ಟೋ ಪ್ರಶ್ನೆಗಳವ, ಅವನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.